ಬಾಲ್ಯದ ಕಷ್ಟದ ದಿನಗಳಿಂದ ಹೇಗೋ ಸಿನಿಮಾ ಫೀಲ್ಡ್ಗೆ ಬಂದು ಲೈಟ್ ಬಾಯ್ ಆಗಿ ಆಮೇಲೆ ಬಿ ಸಿ ಗೌರಿಶಂಕರ್ ಅವರ ಬಳಿ ಅಸಿಸ್ಟೆಂಟ್ ಆಗಿ ದರ್ಶನ್ ಅವರು ಪಟ್ಟ ಕಷ್ಟದ ದಿನಗಳನ್ನು ನಾವು ಭಾಗ ಒಂದರ ವಿಡಿಯೋದಲ್ಲಿ ನೋಡಿದ್ವಿ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಮೇಲೆ ಕಾಣಿಸ್ತಾ ಇದೆ ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ನೋಡಿ. ಈಗ ಅವರ ಸಿನಿಮಾ ಪಯಣದ ಜೀವನವನ್ನು ಭಾಗ ಎರಡರ ಈ ಎಪಿಸೋಡ್ನಲ್ಲಿ ನೋಡೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ, ನಾನು T N S, welcome to Chitrodyama. ಸ್ನೇಹಿತರೆ, ಲೈಟ್ ಬಾಯ್ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆಗಿ ಕಷ್ಟಪಡ್ತಾ ಇದ್ದಂತಹ ದರ್ಶನ್ ಅವರ ಜೀವನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಒಂದು ಚಿಕ್ಕ ಬದಲಾವಣೆಯ ಗಾಳಿ ಬೀಸಲು ಪ್ರಾರಂಭವಾಗುತ್ತೆ. ಅದೇನು ಅಂತೀರಾ? ಕನ್ನಡದ ಖ್ಯಾತ ನಿರ್ದೇಶಕ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ರವರು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಮಹಾಭಾರತ ಎಂಬ ಸಿನಿಮಾನ ನಿರ್ದೇಶನ ಮಾಡ್ತಾ ಇರ್ತಾರೆ. ಆ ಸಿನಿಮಾದಲ್ಲಿ ದರ್ಶನ್ ಅವರಿಗೆ ಒಂದು ಪಾತ್ರದಲ್ಲಿ ನಟಿಸುವ ಅವಕಾಶ ಕೊಡ್ತಾರೆ. ಈ ರೀತಿಯಾಗಿ ದರ್ಶನ್ ಮೊದಲ ಬಾರಿಗೆ ಬಣ್ಣ ಹಚ್ಚಿ ತೆರೆಯ ಮೇಲೆ ಕಾಣಿಸಿಕೊಳ್ತಾರೆ. ಅವತ್ತು ಅವರು ಹಚ್ಚಿದ ಆ ಬಣ್ಣ ಇವತ್ತು ಅವರನ್ನು ಚಾಲೆಂಜಿಂಗ್ ಸ್ಟಾರ್ ಪಟ್ಟಕ್ಕೆ ಕರೆದುಕೊಂಡು ಹೋಗಿದ್ದೇ ಒಂದು ಇತಿಹಾಸ. ಮಹಾಭಾರತ ಸಿನಿಮಾಗೆ ಬಣ್ಣ ಹಚ್ಚಿದ ನಂತರ ಅದು ಅಲ್ಲಿಗೆ ನಿಲ್ಲಲಿಲ್ಲ. ಡಿಟೆಕ್ಟಿವ್ ಚಂದ್ರಕಾಂತ ಎಂಬ ಸೀರಿಯಲ್ನಲ್ಲಿ ನಟಿಸುವ ಅವಕಾಶ ಪಡೆದುಕೊಳ್ತಾರೆ. ಆದರೆ ದರ್ಶನ್ ಅವರಿಗೆ ಒಂದು ಇಮೇಜ್, ಖ್ಯಾತಿ, ಹೆಸರು ಎಲ್ಲಾನು ತಂದುಕೊಟ್ಟಿದ್ದು ಆ ನಂತರದ ದಿನಗಳಲ್ಲಿ ಬಂದಂತಹ ಎಸ್ ನಾರಾಯಣ್ರವರ ಅಂಬಿಕಾ ಎಂಬ ಧಾರಾವಾಹಿ. ಹೌದು, ಈ ಧಾರಾವಾಹಿಯಲ್ಲಿ ನಟಿಸಿದ ನಂತರ ದರ್ಶನ್ ಅವರ ಖ್ಯಾತಿ ನಿಧಾನಕ್ಕೆ ರಾಜ್ಯಾದ್ಯಂತ ಹರಡಕ್ಕೆ ಪ್ರಾರಂಭ ಆಗುತ್ತೆ. ಈ ನಡುವೆ ಹಾಗೆಯೇ ಕೆಲವು ಕಾರ್ಟೂನ್ಗಳಲ್ಲಿ ಕಾರ್ಟೂನ್ ಪಾತ್ರಗಳಿಗೆ ಧ್ವನಿ ನೀಡಿ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಒಂದಾದರ ಮೇಲೊಂದು ಹೊಸ ಸಿನಿಮಾಗಳಲ್ಲಿ ಪೋಷಕ ಪಾತ್ರದಲ್ಲಿ ನಟಿಸ್ತಾ ನಟಿಸ್ತಾ ಕೆಲವೇ ದಿನಗಳಲ್ಲಿ ವಲ್ಲರಸು ಎಂಬ ತಮಿಳು ಸಿನಿಮಾ ಸೇರಿದಂತೆ ಐದು ಕನ್ನಡ ಚಲನಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಇವರು ನಟಿಸಿರ್ತಾರೆ. ಮತ್ತು ಹಾಗೂ ಹೀಗೂ ಮಾಡಿ ಚಿತ್ರರಂಗದಲ್ಲಿ ನಟನಾಗಿ ನಿಂತ್ಕೊಳ್ಳೋದಕ್ಕೆ ಒಂದಷ್ಟು ಜಾಗವನ್ನು, ಅವಕಾಶವನ್ನು ಮಾಡಿಕೊಳ್ತಾರೆ. ಈ ನಡುವೆ ಅವರು ಕೂಡ ಊಹೆನೂ ಮಾಡಿರ್ತಕ್ಕಂತಹ ದೊಡ್ಡದಾದಂತಹ ಒಂದು ಮ್ಯಾಜಿಕ್ ಅವರ ಜೀವನದಲ್ಲಿ ನಡೆಯುತ್ತೆ. ಅಷ್ಟೇ, ಆ ಮ್ಯಾಜಿಕ್ ನಂತರ ನಡೆದದ್ದೆಲ್ಲ ದೊಡ್ಡ ಪವಾಡವೇ ಸರಿ. ಆ ಮ್ಯಾಜಿಕ್ನ ಹೆಸರೇ ಮೆಜೆಸ್ಟಿಕ್. ಹೌದು, ಎರಡು ಸಾವಿರದ ಎರಡರಲ್ಲಿ ಪಿ ಎನ್ ಸತ್ಯರವರು ಮೆಜೆಸ್ಟಿಕ್ ಎಂಬ ಸಿನಿಮಾ ಮಾಡುವ ಯೋಚನೆಯಲ್ಲಿ ಇರ್ತಾರೆ. ಆ ಸಿನಿಮಾಗೆ ಸರಿಯಾದ ನಾಯಕ ನಟನೊಬ್ಬನ ಹುಡುಕಾಟದಲ್ಲಿದ್ದಾಗ ಅವರಿಗೆ ಕಣ್ಣಿಗೆ ಬಿದ್ದಿದ್ದು ದರ್ಶನ್. ದರ್ಶನ್ ಅವರನ್ನೇ ಮಾತನಾಡಿ ಅವರನ್ನು ನಾಯಕ ಪಾತ್ರಕ್ಕೆ ಒಪ್ಪಿಸಿ ಮೆಜೆಸ್ಟಿಕ್ ಸಿನಿಮಾವನ್ನು ಅದ್ಭುತವಾಗಿ ಮುಗಿಸ್ತಾರೆ. ಅದು ಮುಗಿಸಿ ರಾಜ್ಯಾದ್ಯಂತ ಥಿಯೇಟರ್ಗಳಲ್ಲಿ ಬಿಡುಗಡೆ ಕೂಡ ಮಾಡ್ತಾರೆ. ನಾಯಕನಾಗಿ ನನ್ನ ಮೊದಲನೇ ಸಿನಿಮಾ ಹೇಗಿರುತ್ತೋ ಏನೋ ಎಂಬ ಕಳವಳದಲ್ಲೇ ದರ್ಶನ್ ಸಿನಿಮಾ ರಿಲೀಸ್ ಡೇಟನ್ನೇ ಎದುರು ನೋಡ್ತಾ ಇರ್ತಾರೆ. ಆದರೆ ಅವರು ನೋಡ್ತಾ ಇದ್ದಂತಹ ಆ ಒಂದು ಕಳವಳ ಅದರ ಫಲಿತಾಂಶ ಬಂದಾಗ ವಿರುದ್ಧವಾಗಿರುತ್ತೆ, ಅಂದರೆ ಅದ್ಭುತವಾಗಿರುತ್ತೆ. ಯಾರು ಊಹೆನೂ ಮಾಡಿರದಷ್ಟು ಮಟ್ಟಿಗೆ ಮೆಜೆಸ್ಟಿಕ್ ದೊಡ್ಡ ಮಟ್ಟದ ಹಿಟ್ ಆಗುತ್ತೆ. ಈ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಹೊಸ ಮಾಸ್ ಹೀರೋ ಒಬ್ಬರ ಎಂಟ್ರಿ ಆಗುತ್ತೆ. ತಮಗೆ ಅರಿವಿಲ್ಲದಂತೆ ದರ್ಶನ್ ಅವರಿಗೆ ನೂರಾರು ಅಭಿಮಾನಿಗಳನ್ನು ಆ ಸಿನಿಮಾ ರಾತ್ರೋರಾತ್ರಿ ಹುಟ್ಟು ಹಾಕಿರುತ್ತೆ.
ಅದ್ಭುತ ಪ್ರತಿಕ್ರಿಯೆ ಪಡೆದ ಮೆಜೆಸ್ಟಿಕ್ ಕರ್ನಾಟಕದ ಹಲವಾರು ಸಿನಿಮಾ ಮಂದಿರಗಳಲ್ಲಿ ಹಂಡ್ರೆಡ್ ಡೇಸನ್ನು ಪೂರೈಸುತ್ತೆ. ಡೆಬ್ಯೂಟ್ ಆಗಿ ನಟಿಸಿದಂತಹ ಸಿನಿಮಾನೇ ಹಂಡ್ರೆಡ್ ಡೇಸ್ ಆದರೆ ಆ ಖುಷಿ ಹೇಗಿರಬೇಡ? ಆ ಖುಷಿಯಲ್ಲಿ ತೇಲಾಡ್ತಾ ಇರುವಾಗಲೇ ಮತ್ತೊಂದು ಮ್ಯಾಜಿಕ್ ನಡೆಯುತ್ತೆ, ಅದೇ ಕರಿಯ. ಎರಡು ಸಾವಿರದ ಮೂರರಲ್ಲಿ ತೆರೆ ಕಂಡಂತಹ ಪ್ರೇಮ್ ನಿರ್ದೇಶನದ ಕರಿಯ ಸುಮಾರು ಎಂಟುನೂರು ದಿನಗಳಿಗೂ ಹೆಚ್ಚು ಪ್ರದರ್ಶನ ಕಂಡು ಹೊಸ ದಾಖಲೆಯನ್ನೇ ಬರೆಯುತ್ತೆ. ನೂರಾರು ಸಂಖ್ಯೆಯಲ್ಲಿದ್ದಂತಹ ಅಭಿಮಾನಿಗಳ ಸಂಖ್ಯೆ ಏನಿರುತ್ತೆ ಅದು ಕರಿಯ ಅನ್ನೋ ಸಿನಿಮಾದಿಂದ ಸಾವಿರಾರಾಗತ್ತೆ, ಲಕ್ಷಾಂತರ ಆಗತ್ತೆ, ಕೋಟ್ಯಾಂತರ ಆಗತ್ತೆ. ಆನಂತರ ಲಾಲಿ ಹಾಡು, ಕುಶಲವೇ ಕ್ಷೇಮವೇ, ನೀನಂದ್ರೆ ಇಷ್ಟ, ಲಂಕೇಶ್ ಪತ್ರಿಕೆ ಹೀಗೆ ಒಂದಾದರ ಮೇಲೊಂದು ಮಾಸ್ ಚಿತ್ರಗಳಲ್ಲಿ ದರ್ಶನ್ ಅಭಿನಯಿಸ್ತಾ ಹೋಗ್ತಾರೆ. ಈ ನಡುವೆ ನನ್ನ ಪ್ರೀತಿಯ ರಾಮು ಅನ್ನುವ ಚಿತ್ರದಲ್ಲಿ ಅಂಧನಾಗಿ ಅಭಿನಯಿಸಿ ತನ್ನಲ್ಲಿರತಕ್ಕಂಥ ನಿಜವಾದ ಕಲಾವಿದನ ಅನಾವರಣವನ್ನು ಕೂಡ ಮಾಡ್ತಾರೆ. ಹೀಗಿರುವಾಗ ಎರಡು ಸಾವಿರದ ಮೂರರಲ್ಲಿ ಬಿಡುಗಡೆಯಾದಂತಹ ಕಲಾಸಿಪಾಳ್ಯ ದೊಡ್ಡ ಮಟ್ಟದ ಹಿಟ್ಟಾಗತ್ತೆ. ಅಲ್ಲಿಂದ ಶುರುವಾದ ದರ್ಶನ್ ರಕ್ಷಿತಾ ಜೋಡಿ ಕಲಾಸಿಪಾಳ್ಯ, ಸುಂಟ್ರಗಾಳಿ, ಅಯ್ಯ, ಮಂಡ್ಯದಂತಹ ಸಿನಿಮಾಗಳಿಂದ ಕನ್ನಡ ಚಿತ್ರರಂಗದ ಯಶಸ್ವಿ ಜೋಡಿ ಎಂದೇ ಹೆಸರಾಗತ್ತೆ. ಇಂದಿಗೂ ಕೂಡ ದರ್ಶನ್ ಹಾಗೂ ರಕ್ಷಿತಾ ಆ ಸ್ನೇಹವನ್ನು ಹಾಗೇ ಉಳಿಸ್ಕೊಂಡೋಗಿರೋದು ನಮಗೆಲ್ಲ ಗೊತ್ತು. ಈ ವೇಳೆಗಾಗಲೇ ದರ್ಶನ್ ಕನ್ನಡದ ಟಾಪ್ ಮಾಸ್ ಹೀರೋ ಆಗಿ ತಮ್ಮ ನೆಲೆಯನ್ನು ಭದ್ರಪಡಿಸಿಕೊಂಡು ಗಟ್ಟಿಯಾಗಿ ನೆಲೆಯೂರಿರ್ತಾರೆ. ಆ ನಂತರ ದರ್ಶನ್ ಅವರ ಚಿತ್ರಗಳು ಒಂದಾದರ ಮೇಲೊಂದು ದಾಖಲೆಯನ್ನು ನಿರ್ಮಿಸ್ತಾನೇ ಹೋಗ್ತವೆ. ದರ್ಶನ್ ಮನೆ ಮುಂದೆ ಅವರ ಒಂದು ಡೇಟ್ಗೋಸ್ಕರ ನಿರ್ಮಾಪಕರ ಕ್ಯೂ ಬೆಳೀತಾನೇ ಹೋಗುತ್ತೆ. ಇನ್ನು ಆ ನಂತರ ನಡೆದದ್ದೆಲ್ಲ ಮತ್ತೊಂದು ಮ್ಯಾಜಿಕ್. ಅದೇನು ಅಂತ ಹೇಳುವ ಮೊದಲು ನಿಮ್ಮಲ್ಲೊಂದು ವಿನಂತಿ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಮೂರು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದಷ್ಟು ಬೇಗ ಹತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸನ್ನು ತಲುಪುವಂತಹ ಗುರಿ ಇದೆ. ಇನ್ಯಾಕೆ ತಡ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದವರ ಈ ಪ್ರಯತ್ನಕ್ಕೆ ಕನ್ನಡದವರೇ ಆದಂತಹ ನೀವು ಡಿ ಬಾಸ್ ಫ್ಯಾನ್ಸೇ ದಯವಿಟ್ಟು ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ಯಾರು ಸಪೋರ್ಟ್ ಮಾಡ್ತಾರೆ ಅಲ್ವಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇದಾದ ಮೇಲೆ ಗಜ, ಸಾರಥಿ, ಅನಾಥರು, ಭೂಪತಿ, ಬುಲ್ಬುಲ್, ಪೊರ್ಕಿ, ಚಿಂಗಾರಿ, ಅಣ್ಣವರು, ಬೃಂದಾವನ, ಮಿಸ್ಟರ್ ಐರಾವತ ಹೀಗೆ ಒಂದರ ಹಿಂದೊಂದು ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಡ್ತಾನೆ ಹೋಗ್ತಾರೆ ದರ್ಶನ್. ಕನ್ನಡದ ಖ್ಯಾತ ಕಲಾನಟರ ಮಕ್ಕಳನ್ನೆಲ್ಲ ಸೇರಿಸಿ ನವಗ್ರಹ ಎಂಬ ಪ್ರಯೋಗವನ್ನು ಮಾಡಿ ಅದರಲ್ಲೂ ಯಶಸ್ವಿಯಾಗ್ತಾರೆ. ಈ ನಡುವೆ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆ ಕಂಡಂತಹ ಐತಿಹಾಸಿಕ ಚಿತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚಿತ್ರದಲ್ಲಿ ರಾಯಣ್ಣನಾಗಿ ಆರ್ಭಟಿಸಿ ಉತ್ತಮ ನಾಯಕ ಫಿಲ್ಮ್ಫೇರ್ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಕೂಡ ಪಡೀತಾರೆ. ತಮ್ಮ ಐವತ್ತನೇ ಸಿನಿಮಾ ಕುರುಕ್ಷೇತ್ರದಲ್ಲಿ ದುರ್ಯೋಧನನ ಪಾತ್ರದಲ್ಲಿ ಆರ್ಭಟಿಸಿದ್ದು ಇನ್ನೂ ನಮ್ಮ ಕಣ್ಣ ಮುಂದೆ ಹಸಿರಾಗಿಯೇ ಇದೆ. ಆನಂತರ ಬಂದ ಒಡೆಯ, ರಾಬರ್ಟ್, ಕ್ರಾಂತಿ ಸಿನಿಮಾಗಳು ಕೋಟಿ ಕೋಟಿ ಹಣವನ್ನು ಬಾಚಿ ಸೂಪರ್ ಹಿಟ್ ಸಿನಿಮಾಗಳಾಗಿ ದಾಖಲಾಗದ್ದು ಇತಿಹಾಸ. ಈ ಎಲ್ಲ ಸಿನಿಮಾಗಳಿಗೂ ಕಳಶವಿಟ್ಟಂತೆ ಎರಡು ಸಾವಿರದ ಇಪ್ಪತ್ತ ಮೂರರ ವರ್ಷಾಂತ್ಯದಲ್ಲಿ ತೆರೆ ಕಂಡಂತಹ ಕಾಟೇರ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಎಷ್ಟೋ ದಾಖಲೆಗಳನ್ನು ಉಡೀಸ್ ಮಾಡಿ ದಾಖಲೆಯನ್ನು ಬರೀತು, ಬರೀತಾನೇ ಇದೆ, ಇನ್ನೂ ಬರೆಯುತ್ತೆ.
Darshan ಅವರ ವೃತ್ತಿ ಜೀವನದಲ್ಲೇ Kaatera one of the best film ಆಗಿ ಇವತ್ತಿಗೂ ನೆಲೆ ಕಂಡುಕೊಂಡಿದೆ. ನಮ್ಮಲ್ಲಿ ಪ್ರತಿಭೆ ಒಂದಿದ್ರೆ ಸಾಕು, ಸೋಲ್ದೆ ಪ್ರಯತ್ನ ಮಾಡ್ತಾನೇ ಇದ್ದರೆ ಒಂದಲ್ಲ ಒಂದಿನ ಅವಕಾಶ ನಮಗೆ ಸಿಕ್ಕೇ ಸಿಗತ್ತೆ. ನಮ್ಮ ಪ್ರಯತ್ನ ಮಾತ್ರ ನಿಲ್ಲಿಸಬಾರ್ದು. ನಮ್ಮನ್ನು ತಿರಸ್ಕಾರ ಮಾಡಿದ್ದವರೇ ಕರೆದು ಒಂದಲ್ಲ ಒಂದು ದಿವಸ ಪುರಸ್ಕಾರ ಮಾಡೇ ಮಾಡ್ತಾರೆ ಅನ್ನೋದಕ್ಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರೇ ನಮ್ಮ ಮುಂದಿರುವ ಜೀವಂತ ಉದಾಹರಣೆ. ಹೀಗೆ ಲೈಟ್ ಬಾಯಿಂದ ಶುರುವಾದ ಜೀವನ ಅವರನ್ನು ಸಿನಿ ರಂಗದ ಸ್ಟಾರ್ ಆಗಿ, ಚಾಲೆಂಜಿಂಗ್ ಸ್ಟಾರ್ ಆಗಿ ಇವತ್ತು ನೂರು ಕೋಟಿ ಸಿನಿಮಾದ ಒಡೆಯನನ್ನಾಗಿಸಿದೆ. ಇನ್ನು ಸಿನಿಮಾ ರಂಗದ ಆಚೆ ಕಡೆ ಕೂಡ ದರ್ಶನ್ ಅವರ ವ್ಯಕ್ತಿತ್ವ ನಿಜಕ್ಕೂ ಎಲ್ಲರಿಗೂ ಮಾದರಿಯೇ ಸರಿ. ದರ್ಶನ್ ಅವರ ಜೀವನ, ಅವರ ಸಂಸ್ಕಾರ, ಅವರ ನೀತಿ ಮೌಲ್ಯಗಳು, ಅವರ ಪ್ರಾಣಿ ಪ್ರೇಮ, ಫ್ಯಾನ್ಸ್ ಮೇಲಿನ ಪ್ರೀತಿ ಇವನ್ನೆಲ್ಲ ನಾಡಿದ್ದು ಬರ್ತಾ ಇರತಕ್ಕಂತಹ ಮೂರನೇ ಭಾಗದಲ್ಲಿ ಹೊಸ ವಿಡಿಯೋದಲ್ಲಿ ನಾಡಿದ್ದು ರಿಲೀಸ್ ಆಗುತ್ತೆ, ಅದರಲ್ಲಿ ಹೇಳ್ತೀವಿ. ಈ ನಡುವೆ ಎಲ್ಲ ಡಿ ಬಿ ಎಸ್ ಫ್ಯಾನ್ಸು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡಿಗರ ಈ ಒಂದು ಪ್ರಯತ್ನಕ್ಕೆ ಕನ್ನಡಿಗರಾದ ನೀವೇ ಸಾಥ್ ಕೊಟ್ಟಿಲ್ಲ ಅಂದರೆ ಬೇರೆ ಯಾರು ಕೊಡ್ತಾರೆ ಅಲ್ವಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ, ನೀವು ಡಿ ಬಾಸ್ ಫ್ಯಾನ್ ಆಗಿದ್ರೆ ದಯವಿಟ್ಟು ಜೈ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ನಮಸ್ಕಾರ, thank you.